ನಮಸ್ಕಾರ ಎಲ್ರಿಗೂ ಪ್ರಿಯ ವೀಕ್ಷಕರೇ. ಇವತ್ತು ನಾನು ಹೇಳ್ತಿರೋಂಥ ಟಾಪಿಕ್ ಶಿವಲಿಂಗಕ್ಕೆ ಯಾಕೆ ತುಳಸಿನ ಅರ್ಪಿಸಬಾರ್ದು ಅಂತ. ಇದನ್ನು ನಮ್ಮ ಒಬ್ಬರು ಕ್ಲೈಂಟ್ಸು ನನ್ನ ಹತ್ರ ಕ್ವಶನ್ ಕೇಳಿದರು, ಅದರಿಂದನೇ ನಾನು ನಿಮಗೆ ಹೇಳ್ತಾ ಇದ್ದೀನಿ. ಪ್ರತಿಯೊಬ್ಬರಿಗೂ ಇದು ಅರ್ಥ ಆಗಲಿ ಅಂತಲೇ ಇವತ್ತು ವೀಡಿಯೋ ಮಾಡಿ ಇದನ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಶಿವನ ಪೂಜೆಗೆ ಕೆಲವೊಂದು ವಸ್ತುಗಳು ನಿಷೇಧ ಅಂತಲೇ ಹೇಳಲಾಗುತ್ತೆ. ಅದರಲ್ಲಿ ಪ್ರಮುಖವಾಗಿದ್ದು ಕೂಡ ತುಳಸಿ ಕೂಡ ಒಂದು. ತುಳಸಿನ ಯಾಕೆ ನಾವು ಶಿವಲಿಂಗಕ್ಕಾಗಲಿ ಶಿವನಿಗೆ ಅರ್ಪಣೆ ಮಾಡಬಾರ್ದು ಅಂತ ನಾನು ಮುಂದೆ ಕ್ಲಿಯರಾಗಿ ಹೇಳ್ತಾ ಹೋಗ್ತೀನಿ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡ್ದೇನೆ ನೀವು ಈ ವಿಡಿಯೋನ ನೋಡಿದ್ರೆ, ಯಾರಾದರೂ ತುಳಸಿನ ಶಿವಲಿಂಗಕ್ಕೆ ಅರ್ಪಣೆ ಮಾಡ್ತಾಯಿದ್ರೆ ಇವತ್ತಿಂದನೇ ಆ ಪದ್ಧತಿನ ಸ್ಟಾಪ್ ಮಾಡ್ಬೋದು ಅಂತ ಅಂದ್ಕೊಂಡು ನಾನು ಈ ವಿಡಿಯೋದಲ್ಲಿ ನಿಮಗೆಲ್ಲ ವಿವರಣೆ ಕೊಡ್ತಾ ಇದ್ದೀನಿ. ಬನ್ನಿ ಹಾಗಿದ್ರೆ ತುಳಸಿನ ಯಾಕೆ ನಾವು ಶಿವಲಿಂಗಕ್ಕೆ ಅರ್ಪಣೆ ಮಾಡಬಾರ್ದು ಅಂತ ಕೂಡ ಹೇಳ್ತೀನಿ. ಹಾಗೆ ಮನೆಗಳಲ್ಲಿ ಇರುವಂಥ ಶಿವಲಿಂಗ ಸ್ವಲ್ಪ ಏನಾದ್ರು ಅದನ್ನು ಕಟ್ಟಾಗಿರುತ್ತೆ ಅಥವಾ ಏನೋ ಒಂದು ಆಗಿರುತ್ತೆ, ಅದನ್ನ ನಾವು ಅದನ್ನ ತುಳಸಿ ಗಿಡದ ಹತ್ರ ಇಡಬಾರ್ದು. ತುಳಸಿ ಗಿಡದ ಹತ್ರ ಇಟ್ಟು ಪೂಜೆ ಮಾಡಬಾರ್ದು. ಕಾರಣ ಏನು ಅಂತ ಹೇಳಿದ್ರೆ, ಹಿಂದೂ ಪುರಾಣಗಳ ಪ್ರಕಾರ ತುಳಸಿಯ ಮೊದಲನೇ ಹೆಸರು ವೃಂದ. ನಾನು ಇದನ್ನ ಹಿಂದಿನ ವಿಡಿಯೋದಲ್ಲಿ ಕೂಡ ನಿಮಗೆ ಹೇಳಿದ್ದೀನಿ. ಈ ವೃಂದ ಮಹಾನ್ ಪತಿವ್ರತೆ ಆಗಿರ್ತಾಳೆ, ಮಹಾನ್ ಸಾಧ್ವಿ ಆಗಿರ್ತಾಳೆ. ಅವರಿಗೆ ಜಲಾಂಧರ ಅಂತ ಹೇಳೋ ರಾಕ್ಷಸ ಗಂಡನಾಗಿರ್ತಾನೆ. ಈ ಜಲಾಂಧರ ಯಾರು ಅಂತ ಹೇಳಿದ್ರೆ ಶಿವನ ಕೋಪದಿಂದ ಹುಟ್ಟಿದವನೇ ಜಲಾಂಧರ. ಇವನ ಹುಟ್ಟಿಗೆ ಕಾರಣ ಇಂದ್ರದೇವ ಅಂತಲೇ ಹೇಳ್ಬೋದು. ಇಂದ್ರದೇವ ಇಂದ್ರಲೋಕದ ರಾಜನಾಗಿರ್ತಾನೆ. ಒಂದ್ಸರಿ ಇಂದ್ರದೇವ ಮತ್ತು ಬೃಹಸ್ಪತಿಗಳು ಇಬ್ಬರು ಶಿವನ ಬಳಿ ಹೋಗ್ತಿರ್ತಾರೆ. ಇದನ್ನ ಮುಂಚೆ ಅರ್ಥಂತ ಶಿವ ಇವರಿಬ್ಬರು ಬರ್ತಾ ಇದ್ದಾರೆ ಅಂತ ಶಿವನಿಗೆ ಮುಂಚೆನೇ ಗೊತ್ತಾಗುತ್ತೆ. ಆಗ ಅವ್ರೇನು ಮಾಡ್ತಾರೆ, ಒಬ್ಬ ಸಾಧು ಥರ ವೇಷಧಾರಣೆ ಮಾಡಿಕೊಂಡು ಅವರು ಅವ್ರ ಎದುರುಗಡೆ ಬರ್ತಾರೆ. ಈ ಯಾರು ಇಂದ್ರದೇವನಿಗೆ ತಾನೊಬ್ಬ ಇಂದ್ರಲೋಕದ ರಾಜ ಅಂತ ಒಂದು ಅಹಂ ಇರುತ್ತೆ. ಈ ಸಮಯದಲ್ಲಿ ಇಂದ್ರದೇವ ಸಾಧುನ ನೋಡಿ ಅವಹೇಳನ ಮಾಡಿ, ಅಂದರೆ ಸಾಧುಗೆ ದಾರಿ ಬಿಡ ಬಿಡಬೇಕು ಅಂತ ಹೇಳಿ ಏನು ಅವರು ಇಬ್ಬರ ಮಧ್ಯೆ ಸ್ವಲ್ಪ ವಾಗ್ವಾದಗಳು ನಡೆಯುತ್ತೆ. ನಡೆದಾಗ ಇಂದ್ರದೇವ ಏನು ಮಾಡ್ತಾನೆ, ವಜ್ರಾಯುಧ ತೆಗಿತಾರೆ ಅದ್ರ ಮೇಲೆ, ಸಾಧು ಮೇಲೆ ಪ್ರಹಾರ ಮಾಡೋಕ್ಕೆ ಅಂತ. ಆ ಸಮಯದಲ್ಲಿ ಸಾಧು ಕಣ್ಗಳೆಲ್ಲ ಒಂಥರ ಜ್ವಾಲೆಯಿಂದ ತುಂಬ್ಕೊಬಿಡುತ್ತೆ, ಬಹಳ ಸಿಟ್ಟು ಬರುತ್ತೆ ಸಾಧುಗೆ. ಇದನ್ನ ಬೃಹಸ್ಪತಿಗಳು ನೋಡ್ತಾ ಇರ್ತಾರೆ. ಆಗ ಅವರಿಗೆ ಗೊತ್ತಾಗುತ್ತೆ ಇದು ಮಹಾದೇವನೇ. ಯಾಕೆಂದರೆ ಹೇಳಿದ್ರೆ ಅವರಿಗೆ ಮಾತ್ರ ಈ ಥರ ಸಿಟ್ಟು ಬರೋಕ್ಕೆ ಸಾಧ್ಯ, ಇಷ್ಟೊಂದು ಸಿಟ್ಟು ಬೇರೆ ಯಾರಿಗೂ ಬರೋಲ್ಲ ಅಂತೇಳ್ಬಿಟ್ಟು ಇಂದ್ರದೇವನ ಅಲ್ಲೇ ತಡೀತಾರೆ. ಆ ಸಮಯದಲ್ಲಿ ಇವ್ರು ಯಾರೂ ಅಲ್ಲ ಪರಮಶಿವ ಅಂತ ಹೇಳಿದಾಗ ಇಂದ್ರದೇವ ಏನು ಮಾಡ್ತಾರೆ, ಅವ್ರ ಕಾಲು ಕೆಳಗೆ ಶರಣಾಗತಿ ಕೋರ್ತಾರೆ, ಕ್ಷಮಿಸಿ ಅಂತ. ಆ ಸಮಯದಲ್ಲಿ ಇವರಿಗೆ ಕೋಪ ಉಗ್ರವಾಗಿರುತ್ತೆ. ಆ ಉಗ್ರವಾದ ಕೋಪದಲ್ಲಿದ್ದ ಶಿವನ ಮೂರನೇ ಕಣ್ಣಿಂದ ಒಂದು ಹನಿ ಹೋಗಿ ಸಮುದ್ರದಲ್ಲಿ ಬೀಳುತ್ತೆ. ಇದು ಬೃಹಸ್ಪತಿ ಹೇಳ್ತಾರೆ, ನಿಮ್ಮ ಕೋಪನ ಕಡಿಮೆ ಮಾಡ್ಕೊಳ್ಳಿ, ಇದನ್ನ ನೀವು ಹೇಗಾದರೂ ತಡೆಗಟ್ಟಬೇಕು ಅಂತ ಹೇಳಿದಾಗ ಅದು ಆ ಹನಿನ ಸಮುದ್ರದಲ್ಲಿ ಬೀಳೋ ಹಾಗೆ ಮಾಡಿ ಆ ಹನಿಯಿಂದ ಹುಟ್ಟಿದವನೇ ಜಲಾಂಧರ ಅಂತ ಹೆಸರಾಗುತ್ತೆ. ನೆಕ್ಸ್ಟ್ ಅದನ್ನ ಬೃಹಸ್ಪತಿಗಳು ಸಮುದ್ರ ರಾಜನಿಗೆ ಹೇಳ್ತಾರೆ, ಈ ಮಗುನ ನೀವು ಸಾಕಬೇಕು ಅಂತ. ಆಗ ಸಮುದ್ರ ರಾಜ ಏನು ಮಾಡ್ತಾರೆ, ಜಲಾಂಧರ ಅಂತ ಹೆಸರಿಟ್ಬಿಟ್ಟು ಆ ಮಗುನ ಸಾಕ್ತಾರೆ. ಅವರಿಗೆ ರಾಕ್ಷಸ ಗುಣ ಅಂತ ಹೇಳೋದು ಬೆಳೆಯುತ್ತೆ. ಜಲಾಂಧರ ರಾಕ್ಷಸರ ರಾಜ ಆಗ್ತಾನೆ. ಹಾಗೆ ಇವರ ಪತ್ನಿ ವೃಂದ ಕೂಡ ಮಹಾನ್ ಸಾಧ್ವಿ ಪತಿವ್ರತೆ ಆಗಿರ್ತಾರೆ. ಜಲಾಂಧರನಿಗೆ ಒಂದು ವರ ಇರುತ್ತೆ, ಅದು ಶಿವನ ಕೈಯಿಂದನೇ ಸಾಯಬೇಕು ಅನ್ನೋದು ಒಂದು ವರ ಇರುತ್ತೆ. ಅದ್ರ ಜೊತೆಗೆ ತನ್ನ ಪತ್ನಿ ಎಲ್ಲಿಯವರೆಗೂ ಪತಿವ್ರತೆ ಆಗಿರ್ತಾಳೋ ಅಲ್ಲಿಯವರೆಗೂ ಜಲಂಧರನಿಗೆ ಸಾವು ಬರಲ್ಲ ಅಂತ ವರ ಕೊಟ್ಟಿರ್ತಾರೆ. ಈ ವರದಿಂದ ಏನಾಗುತ್ತೆ, ಜಲಂಧರ ತುಂಬ ಕ್ರೂರವಾಗಿ ನಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ತಾರೆ. ಹೋಮ ಯಾಗನ ನಡ್ಸೋಕೆ ಬಿಡದಿದ್ದಂಗೆ, ಆಮೇಲೆ ದೇವತೆಗಳಿಗೆಲ್ಲ ಕಾಟ ಕೊಟ್ಕೊಂಡು, ರಾಕ್ಷಸರ ಗುಣನೇ ಅದು, ದೇವತೆಗಳನ್ನೆಲ್ಲ ಏನು ಹಿಂಸೆ ಮಾಡೋದು, ಕಾಟ ಕೊಡೋದು ಇದೇ ಆಗಿರುತ್ತೆ. ಆವಾಗ ಎಲ್ಲ ದೇವತೆಗಳು ಏನು ಮಾಡ್ತಾರೆ, ಶಿವನಲ್ಲಿ ಮೊರೆ ಇಡ್ತಾರೆ, ನಮಗೆ ಜಲಾಂಧರನಿಂದ ತುಂಬ ತೊಂದರೆ ಆಗ್ತಿದೆ, ಇದಕ್ಕೆಲ್ಲ ನೀವು ಒಂದು ಪರಿಹಾರ ಕೊಡಬೇಕು, ಇದೆಲ್ಲ ಒಂದು ಮುಕ್ತಿ ಕಾಣಿಸ್ಬೇಕು ಅಂತ ಎಲ್ಲ ದೇವತೆಗಳು ಹೋಗಿ ಪರಶಿವನ ಬೇಡ್ಕೋತಾರೆ. ಈ ಸಮಯದಲ್ಲಿ ಪರಶಿವ ಏನು ಮಾಡ್ತಾರೆ, ಜಲಾಂಧರನ ಮೇಲೆ ಯುದ್ಧಕ್ಕೆ ಯುದ್ಧ ಮಾಡ್ತಾರೆ. ಶಿವ ಎಷ್ಟೇ ಪ್ರಭಾವಶಾಲಿಯಾಗಿ ಯುದ್ಧ ಮಾಡ್ರು ಮಾಡಿದ್ರು ಜಲಂಧರ ಸೋಲ್ತಾನೆ ಇರಲಿಲ್ಲ. ಕಾರಣ, ಅವನ ಪತ್ನಿ ಪತಿವ್ರತೆ ಆಗಿರುವವರೆಗೂ ಜಲಂಧರನಿಗೆ ಮರಣ ಇಲ್ಲ, ಆಮೇಲೆ ಸೋಲಲ್ಲ. ಇದನ್ನೆಲ್ಲ ಗಮನಿಸುತ್ತಿದ್ದಂಥ ಮಹಾವಿಷ್ಣು ಏನು ಮಾಡ್ತಾರೆ, ತಾನು ಜಲಂಧರನ ವೇಷದಲ್ಲಿ ವೃಂದಾಳ ಹತ್ರ ಹೋಗ್ತಾರೆ. ವೃಂದ ಮಹಾಸಾಧ್ವಿಯಾಗಿದ್ದರಿಂದ ಆಮೇಲೆ ಪತಿ ಬಗ್ಗೆ ತುಂಬ ಗೌರವ ಭಕ್ತಿ ಇದ್ದಿದ್ದರಿಂದ ವೃಂದ ಏನು ಮಾಡ್ತಾರೆ, ಅವ್ರನ್ನ ಪಾದ ಮುಟ್ಟಿ ನಮಸ್ಕಾರ ಮಾಡ್ತಾರೆ. ಅಲ್ಲಿಗೆ ವೃಂದಾಳ ಪತಿವ್ರತೆ ಭಗ್ನವಾಗುತ್ತೆ. ಇದು ವೃಂದಾಳ ಗಮನಕ್ಕೆ ಬಂದು ತಾನು ಪಾದ ಮುಟ್ಟಿದ್ದು ಮಹಾವಿಷ್ಣುದು ಅಂತ ವೃಂದಾಳಿಗೆ ಗೊತ್ತಾಗುತ್ತೆ. ವೃಂದಾಳ ಪಾತಿವ್ರತೆ ಯಾವಾಗ ಭಗ್ನವಾಯಿತೋ ಆವಾಗ ಜಲಂಧರನನ್ನು ಶಿವ ತುಂಬ ಈಸಿಯಾಗಿ ಸೋಲಿಸಿ ಕೊಂದ್ಬಿಡ್ತಾರೆ. ಇದರಿಂದ ಮನನೊಂದಂಥ ವೃಂದ ಶಿವನಿಗೆ ಆಗಲಿ ಮತ್ತು ಮಹಾವಿಷ್ಣುವಿಗೆ ಆಗಲಿ ಶಾಪ ಕೊಡ್ತಾರೆ. ಅದು ಏನು ಶಾಪ ಅಂತ ಹೇಳಿದ್ರೆ, ಮಹಾವಿಷ್ಣುವಿನ ಮೋಸದಿಂದ ನನ್ನ ಪತಿಯಾದ ಜಲಂಧರನ ವಧೆಯಾಗಿದೆ ಅಂತ ಹೇಳ್ಬಿಟ್ಟು ಬೃಂದ ಮನನೊಂದು ಶಾಪ ಕೊಟ್ಟಾಗ ಆ ಶಾಪದಿಂದ ಕಲ್ಲಾಗಬೇಕು ಅಂತ ಹೇಳಿದಾಗನೇ ಸಾಲಿಗ್ರಾಮ ಹುಟ್ಟುತ್ತೆ. ಇದನ್ನೇ ನಾವು ಸಾಲಿಗ್ರಾಮ ಅಂತ ಈಗಲೂ ಪೂಜೆ ಮಾಡ್ತಾ ಇದ್ದೀವಿ. ವಿಷ್ಣುಗೆ ಕಲ್ಲಿನ ರೂಪ ಆಗು ಅಂತ ಹೇಳಿದ್ಕೆ ಸಾಲಿಗ್ರಾಮ ಆದರು. ಶಿವನಿಗೆ ಯಾವ ಥರ ಶಾಪ ಕೊಟ್ಟರು ಅಂತ ಹೇಳಿದ್ರೆ, ಯಾವತ್ತೂ ಶಿವನ ಪೂಜೆಗೆ ತುಳಸಿ ಅರ್ಪಣೆ ಆಗಲ್ಲ, ತಿರಸ್ಕಾರ ಮಾಡಿದ್ರಿಂದ, ಬೃಂದ ತಿರಸ್ಕಾರ ಮಾಡಿದ್ರಿಂದನೇ ತುಳಸಿ ಅರ್ಪಣೆ ಆಗಲ್ಲ. ಅದರಿಂದನೇ ನಾವು ತುಳಸಿನ ಶಿವಲಿಂಗಕ್ಕೆ ಏನು ಅರ್ಪಿಸಬಾರ್ದು. ಯಾಕೆಂತೇಳಿದ್ರೆ ವೃಂದಾಳ ಗಂಡ ಅಂದರೆ ಜಲಂಧರನ ಶಿವ ವಧೆ ಮಾಡಿದ್ರಿಂದ ವೃಂದನಿಗೆ ಮನನೊಂದು ಈ ಶಾಪ ಕೊಡ್ತಾಳೆ, ನಿನ್ನ ಪೂಜೆಗೆ ಯಾವತ್ತೂ ನಾನು ಸಲ್ಲಬಾರ್ದು ಅಂತ ಶಾಪ ಕೊಡ್ತಾಳೆ. ಆದ್ರಿಂದನೇ ಶಿವಲಿಂಗಕ್ಕೆ ಯಾವಾಗಲೂ ಯಾರೂ ತುಳಸಿ ಇಡಲ್ಲ. ನಂತರ ವೃಂದ ಅಲ್ಲೇ ಸುಟ್ಟು ಭಸ್ಮ ಹಾಕ್ತಾರೆ. ಆ ಭಸ್ಮದಿಂದನೇ ತುಳಸಿ ಬೀಜಗಳೆಲ್ಲ ಹುಟ್ಟಿದ್ದು, ತುಳಸಿ ಗಿಡ ಹುಟ್ಟಿದ್ದು ಅಂತ ಒಂದು ಪ್ರತೀತಿ ಇದೆ. ಇದನ್ನು ನಾನು ಮುಂದೆ ಯಾವಾಗಾದರೂ ನಿಮಗೆ ತಿಳಿಸ್ಕೊಡ್ತೀನಿ. ಹೀಗೆ ಎಲ್ಲ ದೇವತೆಗಳು ಜಲಂಧರನ ತೊಂದರೆಯಿಂದ ಮುಕ್ತರಾಗ್ತಾರೆ. ಆಮೇಲೆ ಜಲಂಧರನ ತೊಂದರೆಯಿಂದ ಯಾವಾಗ ಮುಕ್ತರಾದರೂ ಶಿವನಿಗೆಲ್ಲ ಧನ್ಯವಾದ ಅರ್ಪಿಸ್ತಾರೆ. ನೋಡಿದ್ರಲ್ಲ ವೀಕ್ಷಕರೇ, ನಾವು ಶಿವ ಶಿವಲಿಂಗಕ್ಕೆ ಯಾಕೆ ತುಳಸಿನ ಅರ್ಪಿಸಲ್ಲ ಅಂತ, ಯಾಕೆ ಶಿವನ ಪೂಜೆಯಲ್ಲಿ ತುಳಸಿ ನಿಷಿದ್ಧ ಅಂತ ಇದು ಈ ವಿಡಿಯೋದಲ್ಲಿ ನಿಮಗೆ ಕ್ಲಿಯರಾಗಿ ಅರ್ಥ ಆಗಿರುತ್ತೆ ಅಂದ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೀವು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ಲೈಕಾನ್ ಕೂಡ ಕ್ಲಿಕ್ ಮಾಡಿ. ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ಅದು ನೋಟಿಫಿಕೇಷನ್ ಮೂಲಕ ತಲುಪುತ್ತೆ. ಜೊತೆಗೆ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಅದಕ್ಕೆ ಉತ್ತರ ಕೊಡ್ತೀನಿ. ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಟೇಕ್ ಕೇರ್, ವಂದನೆಗಳು.